ಅತಿ ದೊಡ್ಡ ತಾಲೂಕು ಅಂದ್ರೆ ಶಿರಾ ತಾಲೂಕು. ಆದ್ರೆ ಇವತ್ತು ನಾವು ಪ್ರತಿದಿನ ಹಾಲು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥದ್ದು 75,000ದಿಂದ 80,000 ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಅದೇ ರೀತಿ ನಮ್ಮ ಪಕ್ಕದ ಇವತ್ತು ಗುಬ್ಬಿ ಇರ್ಬೋದು, ಮತ್ತು ಚಿಕ್ಕನಾಯಕನಹಳ್ಳಿ ಇರ್ಬೋದು, ನಮ್ಮ ಏನ್ ಕುಣಿಗಲ್ ಇರ್ತಕ್ಕಂಥ ಇರ್ಬೋದು, ಇವತ್ತು 1 ಲಕ್ಷ 1.5 ಲಕ್ಷ ಇವತ್ತು ಹಾಲಿನ ಉತ್ಪಾದನೆ ಇವತ್ತು ಆಗ್ತಾ ಇದೆ. ಇದು ಆ ತಾಲೂಕುಗಳಿಗೆ ಒಂದು ಆರ್ಥಿಕ ಶಕ್ತಿ ಬರೋದಕ್ಕೆ ಕಾರಣ ಆಗ್ತಾ ಇದೆ. ಅಲ್ಲಿನ ತಾಲೂಕಿನ ಜನರ ಜೀವನ ಮಟ್ಟ ಇವತ್ತು ಒಂದ್ ರೀತಿ ಉತ್ತಮವಾಗಿ ಜೀವನ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅವರ ಮಕ್ಕಳು ಇವತ್ತು ಹೆಚ್ಚು ಶೈಕ್ಷಣಿಕವಂತರಾಗಿ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಇವತ್ತು ಇರೋದಕ್ಕೆ ಸಾಧ್ಯ ಆಗ್ತಾ ಇದೆ. ಆದ್ರೆ ಇವತ್ತು ನಮ್ಮ ತಾಲೂಕು ಸಾಕಷ್ಟು ನೀರಾವರಿ ಮೂಲಗಳನ್ನು ಕಳೆದ ಆಲೆ ಒಂದು 3-4 ವರ್ಷಗಳಿಂದಲೂ ಕೂಡ ಇವತ್ತು ನೀರಾವರಿ ಮೂಲ ಇದೆ. ನಮ್ಮ ರೈತರು ಇವತ್ತು ಎಚ್ಚೆತ್ಕೋಬೇಕಾಗ್ತತೆ. ಹಾಲಿನ ಉತ್ಪಾದನೆ ನಿಜಕ್ಕೂ ಕೂಡ ನಿಮಗೆ ಲಾಭದಾಯಕವಾಗಿರ್ತಕ್ಕಂಥ ಒಂದು ಕಸುಬು. ಈ ಕಸುಬನ್ನ ನಾವೆಲ್ಲರೂ ಕೂಡ ಆಶ್ರಯಿಸೋದ್ರಿಂದ ನಮ್ಮ ಬದುಕು ಇವತ್ತು ಹಸನಾಗೋದಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಮಲ್ಲಿ ಎಷ್ಟೋ ಇವತ್ತು ಪಾವಗಡ ಇರ್ಬೋದು, ನಮ್ಮ ಸಿರಾ ಇರ್ಬೋದು, ಮಧುಗಿರಿ ಇರ್ಬೋದು, ನಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ನಮ್ಮ ರೈತರ ಮಕ್ಕಳು ಇವತ್ತು ಶಿಕ್ಷಣ ಮುಗಿದ ತಕ್ಷಣ ನಾವು ಬೆಂಗಳೂರು ಕಡೆಗೆ ಇವತ್ತು ಜೀವನ ನಡೆಸೋದಕ್ಕೆ ವಲಸೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಇವತ್ತು ಆ ಒಂದು ಏನ ಪೀಣ್ಯ ಇರ್ತಕ್ಕಂಥದ್ದು ಇರ್ಬೋದು, ದೊಡ್ಡಬಿದ್ರಕಲ್ಲು, ಎಂಟನೇ ಮೈಲಿ, ಸುಮಾರು ಒಂದು MLA ಕ್ಷೇತ್ರದಷ್ಟು ಜನರು, MLA ಒಬ್ರು ಗೆಲ್ಸೋವಷ್ಟು ಜನರು ನಮ್ಮ 3 ತಾಲೂಕಿನಿಂದ ಇವತ್ತು ಅಲ್ಲಿ ಹೋಗಿದ್ದಾರೆ. ಇದನ್ನ ನಾವು ಅರ್ಥೈಸ್ಕೋಬೇಕಾಗ್ತೈತೆ. ನಾವುಗಳು ಇಲ್ಲೇ ಇದ್ದು, ನಮ್ಮ ಗ್ರಾಮದಲ್ಲೇ ಇದ್ದು, ನಮ್ಮ ತಾಲೂಕಿನಲ್ಲೇ ಇದ್ದು, ನಮ್ಮ ತಂದೆ ತಾಯಿಗಳನ್ನೇ ಸಾಕೊಂಡು ನಮ್ಮ ಇರ್ತಕ್ಕಂಥ ಜಮೀನಲ್ಲೇ ಕೂಡ ನಾವು ಉತ್ತಮ ಆಗ್ತಕ್ಕಂಥ ಜೀವನವನ್ನ ಮಾಡ್ತಕ್ಕಂಥ ಏನಾದ್ರೂ ಒಂದು ಒಳ್ಳೆ ಕಸುಬು ಅಂದ್ರೆ ಈ ಹೈನುಗಾರಿಕೆ. ಇವತ್ತು ಹೈನುಗಾರಿಕೆನಲ್ಲೇ ಕೂಡ ಒಂದೊಂದು ತಿಂಗಳಿಗೆ ಸುಮಾರು 5 ಲಕ್ಷ, 5.5 ಲಕ್ಷ ಲೀಟರ್, 5.5 ಲಕ್ಷ ಇವತ್ತು ಹಣವನ್ನು ಸಂಪಾದನೆ ಮಾಡಿರ್ತಕ್ಕಂಥ ನಮ್ಮ ಉತ್ಪಾದಕರಿದ್ದಾರೆ. ಅವ್ರಿಗೆಲ್ಲವೂ ಕೂಡ ನಾವು ಮೊನ್ನೆ ಇವತ್ತು ಸನ್ಮಾನವನ್ನು ನಾವು ಮಾಡಿದ್ವಿ. ನೀವು ಅದನ್ನ ಅರ್ಥೈಸ್ಕೋಬೇಕಾಗ್ತದೆ. ನಾವು ಇವತ್ತು ಕೇವಲ 2 ಹಸು 3 ಹಸು ಕಟ್ಕೊಂಬತಕ್ಕಂಥದ್ದೇ ಅಷ್ಟೇ ಮುಖ್ಯ ಅಲ್ಲ. ಕನಿಷ್ಠ ಒಬ್ಬೊಬ್ಬ ರೈತ 5-10 ಹಸುಗಳನ್ನು ಕಟ್ಕೋಬೇಕಾಗ್ತದೆ. ಅವಾಗ ಹೆಚ್ಚು ಲಾಭ ಗಳಿಸೋದಿಕ್ಕೆ ಸಾಧ್ಯ ಆಗ್ತದೆ. ನಾವು 2 ಹಸುವನ್ನು ಕಟ್ಟಿರೂ ಕೂಡ ನಮ್ಗೆ ಅಷ್ಟೇ ನಮ್ಮ ಒಬ್ಬ ವ್ಯಕ್ತಿಯ ಶ್ರಮ ಇವತ್ತು ವ್ಯರ್ಥ ಆಗ್ತತೆ. ನಾವು 5 ಹಸು ಕಟ್ಟಿರೂ ಕೂಡ ಒಬ್ಬ ವ್ಯಕ್ತಿಯ ಶ್ರಮ ಇವತ್ತು ವ್ಯರ್ಥ ಆಗ್ತತೆ. ಅದರಿಂದ ನಾವು ಹೆಚ್ಚು ಹಸುಗಳನ್ನು ಕಟ್ಟೋದ್ರಿಂದ ಹೆಚ್ಚು ಆದಾಯ ಬರೋದಕ್ಕೆ ಸಾಧ್ಯ ಆಗ್ತತೆ. ನಮ್ಮ ಎಷ್ಟೋ ಇವತ್ತು ಯುವಕರು ಇವತ್ತು ಹೊರಗಡೆ ಕೆಲಸಕ್ಕೆ ಹೋಗೋದನ್ನ ಬಿಟ್ಟು ನಮ್ಮಲ್ಲೇ ಇವತ್ತು ಈ ಒಂದು ಉದ್ಯಮವನ್ನ ಇವತ್ತು ಅವಲಂಬಿಸಿದಾಗ ಅವರು ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಈ ಒಂದು ಹೈನುಗಾರಿಕೆಯನ್ನ ಅವರು ಅಳವಡಿಸ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ನಿಜಕ್ಕೂ ಕೂಡ ಇವತ್ತು ಶ್ರೀಮಂತರಾಗೋದಕ್ಕೆ ಸಾಧ್ಯ ಆಗ್ತದೆ. ಸುಮಾರು ತಿಂಗಳಿಗೆ ಇವತ್ತು 5 ಲಕ್ಷ 10 ಲಕ್ಷ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದನ್ನ ಆಗ್ತದೆ. ಇವತ್ತು ನಾವು ಫಾರಿನ್ ಅಲ್ಲಿ ನೋಡ್ಬೋದು, ಒಬ್ಬನೇ ಒಬ್ಬ ರೈತ ಸುಮಾರು 1,000 5,000 ಹಸುಗಳನ್ನು ಸಾಕ್ತಕ್ಕಂತ ಒಂದು ಟೆಕ್ನಿಕಲ್ ಗಳನ್ನ ಅವರು ಬಳಸಿರ್ತಾರೆ. ಇವತ್ತು ನಾವೇನಾಗ್ತಾ ಇದೀವಿ, ಒಬ್ಬ ರೈತ ಅಂದ್ರೆ ನಾವ್ 2 ಹಸು ಸಾಕೋದು ನಮಗೆ ಕಷ್ಟ, ನಮ್ ಕೈ ದಿನ ಅವ್ನ ಮೈ ತೊಳಿಯಕ್ಕಾಗೋದಿಲ್ಲ, ಹಾಲ್ ಕರಿಯಕ್ಕಾಗೋದಿಲ್ಲ, ಅವ್ನು ತಗೊಂಡೋಗಿ ಡೈರಿಗೆ ಹಾಕಕ್ಕಾಗೋದಿಲ್ಲ, ಅವ್ ಮೇವ್ ಇನ್ ಟೈಮಲ್ಲಿ ಹಾಕಕ್ಕಾಗೋದಿಲ್ಲ ಅಂತ ನಾವು ನಿರ್ಲಕ್ಷ್ಯ ಭಾವನೆಯನ್ನ ನಾವು ತಾಳ್ತೀವಿ. ಇದು ಆಗ್ಬಾರ್ದು. ನಮ್ಮಲ್ಲಿ ಕೂಡ ಈ ವೈಜ್ಞಾನಿಕತೆಯನ್ನ, ತಾಂತ್ರಿಕತೆಯನ್ನ ಅಳವಡಿಸ್ಕೊಂಡು ನಾವು ಕೂಡ ಒಬ್ಬೊಬ್ಬ ರೈತ ಕನಿಷ್ಠ ಪಕ್ಷ ನಮ್ಮ ಸಾಮರ್ಥ್ಯ, ನಾವು ಎಷ್ಟು 10 ಹಸು, 20 ಹಸು, 100 ಹಸು ಕಟ್ಟ ಅಂತ ಮಟ್ಟಿಗೂ ಕೂಡ ನಮ್ಮ ಸಾಮರ್ಥ್ಯವನ್ನ ನಮ್ಮ ಯುವಶಕ್ತಿ ಬಳಸ್ಕೋಬೇಕಾಗ್ತತೆ. ನಮ್ಮ ಯುವಶಕ್ತಿ ಬಳಸ್ಕೊಂಡಾಗ ಮಾತ್ರ ಈ ಒಂದು ಉದ್ಯಮಕ್ಕೆ ಇವತ್ತು ಒಂದು ಹೊಸ ಬದಲಾವಣೆ ತರೋದಿಕ್ಕೆ ಸಾಧ್ಯ ಆಗ್ತದೆ. ಇಡೀ ನಮ್ಮ ತಾಲೂಕು ಇವತ್ತು ಶ್ರೀಮಂತ ತಾಲೂಕು ಆಗೋದಿಕ್ಕೆ ಸಾಧ್ಯ ಆಗ್ತದೆ. ಈಗಾಗಲೇ ನಾನು ಮಾನ್ಯ ನಮ್ಮ ಜಯಚಂದ್ರ ಸಾಹೇಬರು ಮತ್ತು 3 ಜನ ನಮ್ಮ ಶಾಸಕರು ಇವತ್ತು ವೇದಿಕೆ ಮೇಲೆ ಕೂತಿದ್ದಾರೆ. ಅವರಿಗೆ ನಾನು ಮನವಿ ಮಾಡ್ತೀನಿ, ಒಂದು ಈ ಹೈನುಗಾರಿಕೆ ಕಡೆಗೆ ತಮ್ಮ ಒತ್ತನ್ನ ಹೆಚ್ಚಾಗಿ ಕೊಡ್ಬೇಕಾಗ್ತಕ್ಕಂಥದ್ದು ಅನಿವಾರ್ಯತೆ. ಈ ತಾಲೂಕಿನಲ್ಲಿ ಏನಾದ್ರೂ ಕೂಡ ಬಡತನವನ್ನ ನಿರ್ಮೂಲನೆ ಮಾಡಬೇಕು, ಈ ತಾಲೂಕಿನಲ್ಲೇ ಕೂಡ ನಮ್ಮ ರೈತರು ಮಕ್ಕಳು ಇವತ್ತು ಉಳಿಬೇಕು ಅಂದ್ರೆ ಈ ಹೈನುಗಾರಿಕೆ ಕಡೆಗೆ ನೀವು ಹೆಚ್ಚು ಪ್ರೋತ್ಸಾಹವನ್ನ ಮಾಡಬೇಕಾಗ್ತದೆ. ಇದು ಅನಿವಾರ್ಯತೆನೂ ಕೂಡ ಇದೆ. ಇಲ್ಲಿ ಅನಿವಾರ್ಯತೆ ಬಹಳ ಮುಖ್ಯ ಆಗ್ತದೆ. ಯಾಕೆಂದ್ರೆ ನಮ್ಮ ರೈತರ ಮಕ್ಕಳೆಲ್ಲರೂ ಕೂಡ ಇವತ್ತು ವಲಸೆ ಹೋಗ್ತಾ ಇದಾರೆ, ಫ್ಯಾಕ್ಟ್ರಿಗಳು ಇವತ್ತು ಅರಸ್ಕೊಂಡು. ನಮ್ಮ ಹೊಲಗಳು ಇವತ್ತು ಬೀಳ್ ಮೇಯ್ತಾ ಇದಾವೆ. ಯಾರೋ ನೀರಾವರಿ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಅಡಿಕೆ ಗಿಡ ಕಟ್ಟಿ ಇವತ್ತು ಸುಮ್ನಾಗ್ತಾ ಇರ್ತಕ್ಕಂಥ ನಿದರ್ಶನವನ್ನ ನಾವು ನೋಡ್ತಾ ಇದೀವಿ. ಇದು ಮುಂದಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಇಡೀ ಕುಟುಂಬಗಳಿಗೆ ಹೊಡೆತ ಬೀಳ್ತಕ್ಕಂಥ ಸಂದರ್ಭ, ಇಡೀ ತಾಲೂಕುಗಳಿಗೆ ಹೊಡೆತ ಬೀಳ್ತಕ್ಕಂಥ ಸಂದರ್ಭ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಹೈನುಗಾರಿಕೆಯನ್ನೇ ಒಂದು ಮೇಜರ್ ಕಸಬನ್ನಾಗಿ ಇವತ್ತು ಅವಲಂಬಿಸಿ ಅವ್ರಿಗೆ ಏನೇನು ಇವತ್ತು ಸರ್ಕಾರದ ವತಿಯಿಂದ ಕೊಡ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ನಮ್ಮ ಏನು ಶಾಸಕ ದಯರು ಮಾಡ್ಬೇಕಾಗ್ತೈತೆ. ಈಗಾಗಲೇ ಜಯಚಂದ್ರ ಸಾಹೇಬ್ರಿಗೆ ನಾನು ಯಾಕೆ ಹಿಂದೆ ಅವರು ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನೇ ಮನಗಂಡು ಅವರು ಒಂದು ಪಶುಭಾಗ್ಯವನ್ನ ಯೋಜನೆಯನ್ನ ಜಾರಿಗೆ ತಂದು ಸಾಕಷ್ಟು ರೈತರಿಗೆ, ಅದರಲ್ಲೂ ಕೂಡ SC ST ಸಮುದಾಯದವರಿಗೆ ಆ ಒಂದು ಹಸುಗಳನ್ನು ಕೊಡ್ಸಿರ್ತಕ್ಕಂಥ ನಿದರ್ಶನವನ್ನು ನೋಡಿದೀವಿ. ಹಿಂದೆ ಸುಮಾರು ಒಂದು ತಾಲೂಕಿಗೆ 350 400ಗಳು ಇವತ್ತು ಫಲಾನುಭವಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥ ಉದಾಹರಣೆಯನ್ನ ನಾವು ನೋಡಿದೀವಿ. ಅದು ಮತ್ತೊಮ್ಮೆ ಜಾರಿ ಆಗ್ಬೇಕು. ಈಗ ಅದು ನಿಂತಿದೆ, ಅದು ನಿಂತಿರೋದನ್ನ ಅದನ್ನ ಮತ್ತೆ ಜಾರಿ ಮಾಡಬೇಕು. ನಮ್ಮ ಏನು ಆ ರೈತರಿಗೆ, ಅದರಲ್ಲೂ ಕೂಡ ಹಿಂದುಳಿದ ವರ್ಗದವರಿಗೆ, SC ST ಸಮುದಾಯದವರಿಗೆ ಈ ಒಂದು ಉದ್ಯಮದಲ್ಲಿ ಅವರು ಪಾಲ್ಗೊಳ್ಬೇಕಾಗ್ತಕ್ಕಂಥ ಅನಿವಾರ್ಯತೆಯನ್ನ ನೀವು ಸೃಷ್ಟಿ ಮಾಡ್ತಕ್ಕಂಥದ್ದು ಸರ್ಕಾರದ ಇವತ್ತು ಆದ್ಯ ಕರ್ತವ್ಯ ಆಗ್ತೈತೆ. ಆ ನಿಟ್ಟಿನಲ್ಲಿ ತಾವು ಸರ್ಕಾರ ಹೆಚ್ಚು ಹೆಚ್ಚು ಗಮನವನ್ನ ಈ ಉದ್ಯಮದ ಕಡೆಗೆ ತಾವು ಹರಿಸ್ತೀರಾ ಮತ್ತು ಸಾಲ ಸೌಲಭ್ಯಗಳನ್ನ ಕೊಡಿಸ್ತಕ್ಕಂಥದ್ದು, ಅವ್ರಿಗೆ ಹಸುಗಳನ್ನು ಕೊಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತವೆ. ಅದಕ್ಕೆ ತಾವೇನು ಹಿರಿಯರಿದ್ದೀರಾ, ಇಡೀ ಇವತ್ತು ಕ್ಯಾಬಿನೆಟ್ ಅಲ್ಲಿ ತಮ್ಮ ಒಂದು ಮಾತಿಗೆ ವಿಶೇಷವಾದಂತಹ ಗೌರವ ಇದೆ. ತಮ್ಮ ಒಂದು ಮಾತನ್ನ ಇಡೀ ಸರ್ಕಾರ ಕೇಳ್ತದೆ. ಅದರಿಂದ ತಾವು ಈ ಒಂದು ಏನು ಪಶುಭಾಗ್ಯವನ್ನ ಮತ್ತೊಮ್ಮೆ ಜಾರಿಗೆ ತಂದು, ಮತ್ತೆ ಅದರಲ್ಲಿ ನಮ್ಮಲ್ಲಿ ಇನ್ನೊಂದು ಸ್ಕೀಮು ಕೂಡ ಇರ್ತಕ್ಕಂಥದ್ದನ್ನ ನಾವು ನೋಡ್ತಿದೀವಿ. ನಾವು ಅದೇನು ಅಮೃತ ಯೋಜನೆ, ಆ ಅಮೃತ ಯೋಜನೆ ಕೂಡ ನಮ್ಮಲ್ಲಿ ಈ ಡೈರಿಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದಿತ್ತು. ಇವತ್ತು ಅದು ಕೂಡ ನಿಂತಿದೆ. ಆ ಎಷ್ಟೋ ಜನ ವಿಧವೆಯರಿಗೆ, ಗಂಡ ಇಲ್ದಂತಹ ವಿಧವೆಯರಿಗೆ ಆ ಒಂದು ಅಮೃತ ಯೋಜನೆಯಲ್ಲಿ 2 ಹಸುಗಳನ್ನು ಕೊಡಿಸ್ತಕ್ಕಂಥ ಒಂದು ಅವಕಾಶವನ್ನ ಇತ್ತು. ನಮ್ಮ ತಾಲೂಕಿಗೆ ಏನಿಲ್ಲ ಅಂದ್ರೂ ಕೂಡ ಒಂದು ವರ್ಷಕ್ಕೆ 20-25 ಜನ ಫಲಾನುಭವಿಗಳನ್ನ ನಾವು ಆಯ್ಕೆ ಮಾಡ್ತಾ ಇದ್ವಿ. ಈಗ ಅದು ಕಳೆದ 10 ವರ್ಷದಿಂದಲೂ ಕೂಡ ನಿಂತಿದೆ. ಅದನ್ನು ಮತ್ತೊಮ್ಮೆ ಮರು ಜಾರಿಗೆ ತರ್ತಕ್ಕಂಥ ಕೆಲಸವನ್ನ ಮಾನ್ಯ ಶಾಸಕರು ಇವತ್ತು ಮಾಡಬೇಕು. ಅದರಿಂದ ಎಷ್ಟೋ ನಮ್ಮ ಅಬಲೆಯರಿಗೆ ಮತ್ತು ಏನು ಇವತ್ತು ಆ ಗಂಡ ಇಲ್ದಂತಹ ವಿಧವೆಯರಿಗೆ ಅದು ಒಂದು ಶಕ್ತಿಯ ರೂಪವಾಗಿರ್ತಕ್ಕಂಥದ್ದು. ಅವರ ಇಡೀ ಜೀವನವನ್ನ ಆ ಒಂದು ಹಸುವನ್ನು ಸಾಕೋದ್ರ ಮುಖಾಂತರ ಅವರು ನಡೆಸ್ಕೊಂಡು ಹೋಗೋದಿಕ್ಕೆ ಒಂದು ಶಕ್ತಿ ಆಗ್ತದೆ. ಅದರಿಂದ ನೀವು ಅದನ್ನ ಮಾಡಬೇಕು ಅಂತಲೂ ಕೂಡ ನಾನು ವಿನಂತಿಯನ್ನು ಮಾಡ್ತಾ, ಮತ್ತು ಈಗಾಗಲೇ ನಮ್ಮ ಏನು ಕಾರ್ಯದರ್ಶಿಗಳಿಗೆ ಸಾಕಷ್ಟು ಒತ್ತಡವನ್ನ ನಾವೀಗಾಗಲೇ ಕೊಡ್ತಾ ಇದ್ದೀವಿ. ಏನು ನಮ್ಮ ಕಾರ್ಯದರ್ಶಿ ಬಂಧುಗಳು ಸರ್ಕಾರದ ಎಲ್ಲಾ ಯೋಜನೆಗಳನ್ನ ಇವತ್ತು ನಮ್ಮ ಏನು ಒಕ್ಕೂಟದ ವತಿಯಿಂದ ಜಾರಿಗೊಳಿಸಿದ್ದೀರಾ. ಇವತ್ತು ಯಶಸ್ವಿನಿ ಇರ್ತಕ್ಕಂಥದ್ದು ಇರ್ಬೋದು, ಮತ್ತು ಹಲವಾರು NLM ಸೌಲಭ್ಯಗಳು ಇರ್ತಕ್ಕಂಥದ್ದು ಇರ್ಬೋದು, ಸರ್ವೆ ಮಾಡ್ತಕ್ಕಂಥದ್ದು ಇರ್ಬೋದು, ಹಲವಾರು ಇವತ್ತು ಕಾರ್ಯಕ್ರಮಗಳನ್ನ ನಮ್ಮ ಕಾರ್ಯದರ್ಶಿಗಳಿಗೆ ನಾವು ಕೊಡ್ತಾ ಇದೀವಿ. ಆದ್ರೆ ನಮ್ಮ ಕಾರ್ಯದರ್ಶಿಗಳು ತಗೊಂತಾ ಇರ್ತಕ್ಕಂಥ ಇವತ್ತು ಅವ್ರ ಗೌರವಧನ ಎಷ್ಟು? ಒಂದು ಸಂಘದಲ್ಲಿ 2,000 ತಗೊಂತಾರೆ, ಒಂದ್ ಸಂಘದಲ್ಲಿ 3,000 ತಗೊಂತಾರೆ, ಒಂದ್ ಸಂಘದಲ್ಲಿ 5,000 ತಗೊಂತಾರೆ. ಯಾರೋ ಒಬ್ರು ತಗೊಂಡಿರೋದು ಅಂದ್ರೆ 6,000, ಯಾರೋ 7,000 ಇರ್ತಕ್ಕಂಥವ್ರು ಹೆಚ್ಚು ಇರ್ಬೋದು ಅನ್ನಿಸ್ತಾ ಇದೆ. ಅದರಿಂದ ಇವತ್ತು ಅವರು ದಿನನಿತ್ಯ ಮಾಡ್ತಕ್ಕಂಥ ಕೆಲಸ ಇವತ್ತು ಹಗಲು ಮಾಡ್ತಾರೆ, ರಾತ್ರಿ ಮಾಡ್ತಾರೆ, ಮಧ್ಯಾಹ್ನದೊತ್ತು ಅವ್ರು ಸರ್ಕಾರ ಕೊಡತಕ್ಕಂತ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತಾರೆ. ಇಂತಹ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಕಾರ್ಯದರ್ಶಿಗಳಿಗೆ ನಿಜ ಕೂಡ ತಾವು ಕೊಡ್ತಾ ಇರ್ತಕ್ಕಂಥ, ನಾವು ಕೊಡ್ತಾ ಇರ್ತಕ್ಕಂಥ ಇವತ್ತು ವೇತನ ಕಡಿಮೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಪ್ರೋತ್ಸಾಹ ಧನವನ್ನ ಕೊಡ್ತಕ್ಕಂಥ ಕೆಲಸವನ್ನ, ಈಗ ಯಾವ ರೀತಿ ನಮ್ಮ ರೈತರಿಗೆ 5 ರೂಪಾಯಿ ಪ್ರೋತ್ಸಾಹ ಧನವನ್ನ ನಾವು ಕೊಡ್ತೀವಿ ಯಾವ ಒಂದು ಲೀಟರ್ ಹಾಲಿಗೆ, ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳಿಗೂ ಕೂಡ 1 ಲೀಟರ್ಗೆ ಇಷ್ಟು ರೂಪಾಯಿ ಪ್ರೋತ್ಸಾಹ ಧನವನ್ನ ಹಿಂದೆ ಕೊಟ್ಟಿದ್ರಿ ನೀವು, ಹಿಂದೆ ಕೊಟ್ಟಿರ್ತಕ್ಕಂಥದ್ದನ್ನ ಮತ್ತೆ ತೆಗ್ದಿದ್ದೀರಾ, ಅದು ಮತ್ತೆ ಮರು ಜಾರಿ ಆಗ್ಬೇಕು. ಅದಾದಾಗ ಮಾತ್ರ ನಮ್ಮ ಕಾರ್ಯದರ್ಶಿಗಳಿಗೆ ನಿಜ ಕೂಡ ಒಂದು ಬಲ ಬಂದಂಗ ಆಗ್ತೈತೆ. ಅವರು ಕೂಡ ಈ ಒಂದು ಉದ್ಯಮದಲ್ಲಿ ಉಳಿಯೋದಿಕ್ಕೆ ಸಾಧ್ಯ ಆಗತ್ತೆ. ಎಷ್ಟೋ ಜನ ಕಾರ್ಯದರ್ಶಿಗಳು ಇವತ್ತು ರಾಜೀನಾಮೆ ಕೊಡ್ತಾ ಇದ್ದಾರೆ, ನಮ್ಗೆ ಈ ಕೆಲಸ ಮಾಡಕ್ಕಾಗೋದಿಲ್ಲ. ಒಂದ್ ಕಡೆ ಜನರು ಒತ್ತಡ, ಯಾರಾದ್ರೂ ಕೂಡ ಇವತ್ತು ನಿಮ್ಮ ಹಾಲ್ ಕ್ವಾಲಿಟಿ ಇಲ್ಲ ಅಂತೇಳಿ ವಾಪಸ್ ಕಳ್ಸಿದ ತಕ್ಷಣ ಜನರೆಲ್ಲ ಅವ್ರ ಮೇಲೆ ಬೀಳ್ತಾರೆ. ಓ ಏನ್ ನೀವು ಈ ಎಲ್ಲಾರು ಹಂಗೆ ಹೇಳ್ಕೊಂತೀರಾ, ನಮ್ಮ ಮಾತ್ರ ವಾಪಸ್ ಕಳಿಸ್ತೀರಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆ ಹೆಣ್ಮಕ್ಳ ಮೇಲೆ ಇರ್ಬೋದು, ನಮ್ಮ ಕಾರ್ಯದರ್ಶಿಗಳ ಮೇಲೆ ಇರ್ಬೋದು ಗಲಾಟೆ ಮಾಡಿ ಹೋಗ್ತಕ್ಕಂಥ ನಿದರ್ಶನವನ್ನ ನಾವು ದಿನಕ್ಕೊಂದ್ ಸೊಸೈಟಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಅದರಿಂದ ಇವತ್ತು ಅವ್ರು ಬಹಳ ಕಷ್ಟದ ಪರಿಸ್ಥಿತಿನಲ್ಲಿ ಈ ಒಂದು ಉದ್ಯಮವನ್ನ ನಮ್ಮ ಕಾರ್ಯದರ್ಶಿಗಳು ಮತ್ತು ನಮ್ಮ ಏನು ಆ ಟೆಸ್ಟರ್ಗಳು ಇವತ್ತು ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಹಾಲಿನ ಒಂದು
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.